ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆನಲ್ಲಿ ತುಂಬ ಸಿಂಪಲಾಗಿರೋಂಥ ಅಡುಗೆಗಳು ತಿನ್ನೋದಕ್ಕೆ ಎಲ್ಲರೂ ಇಷ್ಟಪಡ್ತೀವಿ. ತಂಬುಳಿಗಳು, ಮಜ್ಜಿಗೆಯನ್ನು, ಅದೇ ಥರ ನಾವು ಲೈಟಾಗೂ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ರುಚಿಯಾಗಿ ಖಾರ ಖಾರವಾಗಿ ಬೇಕಂದಾಗ ಈ ರೀತಿ ಸಿಂಪಲಾಗಿ ಉಪ್ಸಾರು ಕೂಡ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ಮಸಾಲೆಗಿಂತ ಈ ಥರ ಉಪ್ಸಾರುಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆನಲ್ಲಿ ಮಾಡೋದು ತುಂಬ ಈಸಿ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಾನು ತೊಗರಿಬೇಳೆ ಒಂದು ಇಡಿಯಷ್ಟು ನೆನೆಸಿಟ್ಕೊಂಡಿದ್ದೀನಿ. ಇಬ್ಬರಿಂದ ಮೂರು ಜನಕ್ಕೆ ಮಾಡ್ತಾರಂಥ ಸಾಂಬಾರಿದು. ಗೋರಿಕಾಯಿ, ಫ್ರೆಶ್ ಗೋರಿಕಾಯಿನ ತೊಳೆದ್ಬಿಟ್ಟು ಬಿಡಿಸಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಹತ್ತು ನಿಮಿಷ ನೆನೆಸಿರೋಂಥ ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಗೋರಿಕಾಯಿನೂ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಬೇಯೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ರಸ ಬಿಡುತ್ತೆ. ಸ್ವಲ್ಪ ಒಂದು ಮುನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ನೀರು ಜಾಸ್ತಿ ಬೇಕಾದ್ರೆ ಅಥವಾ ಸಾಂಬಾರು ಜಾಸ್ತಿ ಇಷ್ಟಪಡ್ತೀನಿ ಅಂದರೆ ಹಾಕ್ಕೊಂಡು ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ಒಂದು ವಿಸಲ್ ಕೂಗಿ ಪೂರ್ತಿ ಕುಕ್ಕರ್ ತಣ್ಣಗಾಗೋ ತನಕ ಬಿಡೋದಿಲ್ಲ. ಐದು ನಿಮಿಷ ಆದಮೇಲೆ ನಾನೇ ಏರ್ ಔಟ್ ಮಾಡಿಬಿಟ್ಟು ಕ್ಯಾಪ್ ಓಪನ್ ಮಾಡಿ ಮತ್ತೆ ಇದನ್ನು ಕುದಿಯೋಕ್ಕೆ ಇಟ್ಕೊಳ್ತೀನಿ. ಆವಾಗ ನಮಗೆ ಪಲ್ಯ ಉದುದುರಾಗಿ ಸಿಗುತ್ತೆ. ನಾವು ಒಂದು ವಿಸಲ್ ಎರಡು ವಿಸಲ್ ಕೂಗಿಸಿದ್ರೆ ಪಲ್ಯ ಮೆತ್ತಗಾದರೆ ಅಷ್ಟೊಂದು ಲೈಕ್ ಮಾಡಲ್ಲ ಮನೆಗಳಲ್ಲಿ. ಅದಕ್ಕೆ ಪಲ್ಯ ಸ್ವಲ್ಪ ಉದುದ್ರು ಬೇಕು ಅನ್ನೋರು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಅಥವಾ ತುಂಬ ಮೆತ್ತಗೆ ಬೇಕು ನಮಗೆ ಅನ್ನೋರು ಒಂದು ಎರಡು ವಿಸಲ್ ಕೂಗಿಸ್ಕೊಂಡು ಪೂರ್ತಿ ತಣ್ಣಗಾದ್ಮೇಲೆ ನೀವು ಇದನ್ನು ಸೋರ್ಲು ಹಾಕ್ಕೊಳ್ಬೋದು. ಈ ಥರ ನಾನು ಒಂದು ಎರಡು ನಿಮಿಷ ಕುದಿಸ್ಕೊಂಡು ನಂತರ ಸೋರ್ಲು ಹಾಕಿದ್ದೀನಿ. ಕುದಿಸೋದ್ರಿಂದ ಮತ್ತೆ ಈ ರೀತಿ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ, ಕಟ್ಟು ಕೂಡ ತುಂಬ ರುಚಿಯಾಗಿರುತ್ತೆ. ಈಗ ಸಾಂಬಾರು ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳ್ತೀನಿ, ಪಲ್ಯ ಕೂಡ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳ್ತೀನಿ. ಪಲ್ಯದಲ್ಲಿ ಯಾವುದನ್ನ ಪಲ್ಯ ಅಥವಾ ಸೊಪ್ಪಾದರೆ ಬಿಸಿನಲ್ಲೇ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಎಕ್ಸ್ಟ್ರಾ ಇರೋಂಥ ನೀರನ್ನ ತೆಗೆದಿಟ್ಕೊಳ್ಳಿ. ಆ ಥರ ತೆಗೆಯೋದ್ರಿಂದ ಪಲ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀರು ನೀರು ಥರ ಆಗುತ್ತೆ, ಅಷ್ಟೊಂದು ರುಚಿಯಾಗಿರೋದಿಲ್ಲ. ಧನಿಯಾದ ಪುಡಿ ಒಂದು ಸ್ಪೂನಷ್ಟು, ಇದು ಪಲ್ಯ ಮಸಾಲೆ. ಹಾಗೆ ಖಾರ ಬೇಳೆ ಸಾಂಬಾರು ಪುಡಿ ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು ಜಜ್ಜಿಟ್ಕೊಂಡಿದ್ದೀನಿ. ಸಾಂಬಾರು ಮತ್ತು ಪಲ್ಯ ಎರಡು ಒಗ್ಗರಣೆಗೆ. ಈರುಳ್ಳಿ ಮೂರು ಗೆಡ್ಡೆಯಷ್ಟು ತೊಗೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಪಲ್ಯ ಇದು. ಮೊದಲಿಗೆ ಬೆಳ್ಳುಳ್ಳಿನ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲರ್ ಬದಲಾಗಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಸಾಂಬಾರು ಮತ್ತು ಪಲ್ಯ ಎರಡಕ್ಕೂ ಒಂದೇ ಸಲ ಫ್ರೈ ಮಾಡ್ಕೊಳ್ತಿದ್ದೀನಿ. ಎರಡೆರಡು ಪಾತ್ರೆ ಅವಶ್ಯಕತೆ ಇಲ್ಲ. ಈ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದ್ರಿಂದ ಉಪ್ಸಾರು ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಉಪ್ಸಾರನ್ನು ನಾವು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ತೀವಿ. ಬೇಳೆ ಬೇಯಿಸಿದ್ವಲ್ಲ ನೀರು, ಅದಕ್ಕೆ ಬೆಳ್ಳುಳ್ಳಿ ಫ್ರೈ ಮಾಡಿರೋದನ್ನು ಒಂದು ಅರ್ಧ ಸೌಟಷ್ಟು ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಅದೇ ಬೆಳ್ಳುಳ್ಳಿ ಜೊತೆಗೇನೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಪಲ್ಯಗೆ ಉಪ್ಪು ಹಾಕಿರ್ತೀವಿ, ಈರುಳ್ಳಿ ಸಪ್ಪೆ ಆಗಬಾರ್ದು, ಹಾಗಾಗಿ ಈರುಳ್ಳಿಗೂ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ರೀತಿ ಒಂದು ಎರಡರಿಂದ ಮೂರು ನಿಮಿಷದಷ್ಟು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಆಗಲೇ ಬೇಳೆ ಮತ್ತು ತರಕಾರಿ ಬೇಯಿಸಿ ಸೋರ್ಲು ಹಾಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಕೂಡ ಒಂದು ಎರಡು ನಿಮಿಷದಷ್ಟು ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು ನಾವು. ಹೀಗೆ ನಾನು ನೀವು ತೆಂಗಿನಕಾಯಿ ತುರಿ, ಒಣಮೆಣಸಿಕಾಯಿ, ಹಸಿಮೆಣಸಿಕಾಯಿ ಕೂಡ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೋದು ಸಿಂಪಲಾಗಿ. ಈ ಗೋರಿಕಾಯಿ ಸ್ವಲ್ಪ ನೀರು ಬಿಟ್ಕೊಂಡಂಗಾಗುತ್ತೆ, ಹಾಗಾಗಿ ಈ ಥರ ಡಿಫ್ರೆಂಟಾಗಿ ಪಲ್ಯ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಧನಿಯಾದ ಪುಡಿ ಒಂದು ಸ್ಪೂನಷ್ಟು, ಬೇಳೆ ಸಾಂಬಾರು ಪುಡಿ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಅಷ್ಟು, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ತುಂಬ ಡ್ರೈ ಅನಿಸಿದ್ರೆ ಬೇಯಿಸಿರೋಂಥ ಬೇಳೆ ನೀರು ಇದೆಯಲ್ಲ ಅದನ್ನೇ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಹಾಕ್ಕೊಳ್ಬಹುದು. ನಂಗೆ ತುಂಬ ಡ್ರೈ ಅನಿಸ್ತಿದೆ ಇಲ್ಲಿ, ಹಾಗಾಗಿ ಒಂದು ಸ್ಪೂನಷ್ಟು ಬೇಳೆ ಬೇಯಿಸಿರೋಂಥ ಉಪ್ಸಾರು ನೀರಿದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಇದನ್ನು ಕೂಡ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷದಷ್ಟು ಫ್ರೈ ಮಾಡಿ, ಆ ಪುಡಿಗಳದ್ದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗಿ ಚೆನ್ನಾಗಿ ಕೋಟಿಂಗ್ ಆಗಬೇಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ. ಹಾಗೆ ಹೋಯ್ತು, ತುಂಬಾ ಚೆನ್ನಾಗಿರುತ್ತೆ ಇದು. ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ಅಥವಾ ಮೊಸರನ್ನದ ಜೊತೆಗೆ ಹಾಗೆ ತಿನ್ನೋದಕ್ಕೆ ಸೈಡ್ ಡಿಶ್ ಆಗಿ ಕೂಡ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಉಪ್ಸಾರು ಕೂಡ ರೆಡಿಯಾಗಿದೆ. ಅದಕ್ಕೆ ನಾವು ಉಪ್ಸಾರು ಖಾರ ಒಂದು ಅರ್ಧ ಸ್ಪೂನಷ್ಟು ಕಲಸಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಬೆಳ್ಳುಳ್ಳಿ ಆವಾಗಲೇ ಒಗ್ಗರಣೆ ಮಾಡಿದ್ನಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬ ಕುದಿ ಬರ್ಸ್ಕೊಂಡ್ರೆ ಸಾಕು, ಉಪ್ಸಾರು ಕೂಡ ರೆಡಿ ಆಗುತ್ತೆ. ಇಷ್ಟೇ, ಒಂದು ಕುದಿ ಬಂದ ತಕ್ಷಣ ಸಾಂಬಾರು ಕೂಡ ರೆಡಿ ಆಯಿತು. ಈ ಉಪ್ಸಾರನ್ನ ಮುದ್ದೆ ಮತ್ತು ಅನ್ನದ ಜೊತೆಗೆ ನಾನು ಈ ದಿನ ಮಾಡ್ಕೊಂಡಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ನಾವು ಮಸಾಲೆ ತಿಂದು ಬೇಜಾರಾಯಿತು ಅಂದಾಗ, ಹೆವಿ ಫುಡ್ ಬೇಡ ಅಂದಾಗ ಕೂಡ ಉಪ್ಸಾರನ್ನ ಇಷ್ಟಪಟ್ಟು ತಿನ್ನಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, thank you.